Adhya newsನ ಸಮಸ್ತ ವೀಕ್ಷಕರಿಗೂ ಸಹ ಬೌದ್ಧ ಪೂರ್ಣಿಮೆಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇವೆ. ಚನ್ನಗಿರಿ ಪಟ್ಟಣದಲ್ಲಿ ಸೋಮವಾರ ಸಂಜೆ ಮಳೆಯಾಗಿದ್ದು, ಒಂದು ಉತ್ತಮ ಮಳೆಯಾಗಿದ್ದು ರೈತರ ಮೊಗದಲ್ಲಿ ಸಂತಸವನ್ನು ಮೂಡಿದೆ. ಅಡಿಕೆ ನಾಡಾದ ಚನ್ನಗಿರಿಯಲ್ಲಿ ಸಾಕಷ್ಟು ದಿನಗಳಿಂದ ಮಳೆ ಬಾರದೇ ಇದ್ದು ರೈತರು ಮಳೆಗಾಗಿ ವರುಣನನ್ನು ಪ್ರಾರ್ಥಿಸುತ್ತಿದ್ದರು. ಅದೇ ರೀತಿ ಇವತ್ತು ಸಂಜೆ ಸುಮಾರು ಒಂದು ಅರ್ಧ ಗಂಟೆಗೂ ಹೆಚ್ಚು ಕಾಲ ಚನ್ನಗಿರಿಯಲ್ಲಿ ಒಂದು ಉತ್ತಮವಾದ ಮಳೆಯಾಗಿದ್ದು, ಪಟ್ಟಣದ ಕೃಷಿ ಇಲಾಖೆಯ ಬಳಿ ನೀರು ಸ್ಟಾಕ್ ಆಗಿಬಿಟ್ಟು ವಾಹನಗಳು ನೀರಿನಲ್ಲಿ ಮುಳುಗೋಗಿದ್ದಂತಹ ದೃಶ್ಯವನ್ನು ಸಹ ಕಾಣ್ಬೋದಾಗಿದೆ. ಅದರಂತೆ ಚನ್ನಗಿರಿಯ ತುಮ್ಕೋಸ್ ವತಿಯಿಂದ UPSC ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದ ದಯಾನಂದ್ ಸಾಗರ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಗಿದೆ. ಮತ್ತು ಚನ್ನಗಿರಿಯ ತಾಲೂಕು ಆಡಳಿತದ ವತಿಯಿಂದ ಬೌದ್ಧ ಪೂರ್ಣಿಮೆಯ ಜಯಂತಿಯನ್ನು ಸಹ ಆಚರಿಸಲಾಯಿತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
Saraṇaṃ gacchāmi. Dhammaṃ saraṇaṃ gacchāmi. Saṅghaṃ saraṇaṃ gacchāmi. Sādhu, sādhu, sādhu. Namo Buddhaya. Jai Bhim.
ಶುಭಾಶಯಗಳನ್ನು ತಾಲೂಕು ಆಡಳಿತ ವತಿಯಿಂದ ಕೋರುತ್ತಾ, ಜಗತ್ತಿಗೆ ಶಾಂತಿ ಮಂತ್ರವನ್ನು ಬೋಧಿದ ಭಗವಾನ್ ಬುದ್ಧರ ಈ ಜನ್ಮ ದಿನಾಚರಣೆಯ ತಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ತಾಲೂಕು ಆಡಳಿತದಿಂದ ಕೋರ್ತಾ ಇದ್ದೇನೆ.
ಮತ್ತು ಸುವ್ಯವಸ್ಥೆಗೆ ಕಾರಣರಾದ ಭಗವಾನ್ ಬುದ್ಧರ ಜಯಂತಿಯನ್ನು ನಮ್ಮ ತಾಲೂಕು ಆಡಳಿತ ಈ ವರ್ಷ ಪ್ರಥಮವಾಗಿ ಆಚರಣೆ ಮಾಡ್ತಿರೋದು ಸಂತೋಷದ ವಿಚಾರ. ಮುಂದಿನ ವರ್ಷ ಪ್ರತಿಯೊಬ್ಬರನ್ನು ಎಲ್ಲರೂ ಯಾವ ನಾಡ ಗೂಡನ್ನು ಆಚರಣೆ ಮಾಡ್ತಾರೆ ದಾರ್ಶನಿಕರನ್ನ, ಆ ಥರ ಆಚರಣೆ ಮೆರವಣಿಗೆ ಮುಖಾಂತರ ಮಾಡಬೇಕು ಅಂತ ನಾನು ಸಾಹೇಬರಲ್ಲಿ ಮನವಿ ಮಾಡ್ತೀನಿ.